ನಿಖಿತಾ, ಇದ್ಯಾಕೆ ಅದೇ ಬೆಳಿಗ್ಗೆ ನಾಷ್ಟನೂ ಮಾಡಿಲ್ಲ? ಈಗ ಆಲೇ ಎಷ್ಟು ಟೈಮ್ ನೋಡು, 2 ಗಂಟೆ ಆಗದೆ. ಇನ್ಯಾವಾಗ ಊಟ ಮಾಡೋದು ನೀನು? ಎದ್ ನಡಿ, ಊಟ ಮಾಡಿ. ಇದಕ್ಕೆ ಕೂತಿದೀಯ ನೀನು? ಯಾವಾಗ ಮಾಡ್ತೀನಿ ಹೋಗು ಸುಮ್ಮನೆ. ಒಳ್ಳೆ ಅದೇನೋ ಅತ್ತೆ ಮೇಲೆ ಇರೋ ಕೋಪ ಕೊತ್ತಿ ಮೇಲೆ ತೋರಿಸ್ತೀರಂತೆ, ಹಂಗಾಯ್ತು ನಿನ್ ಕತೆ. ಹೋಗೋದೆಲ್ಲ ಹೋಗಿದ್ದಾನಂತರ ಬತ್ತಾನಂತ ಇದೇಕೆ ಹಿಂಗೆ ಆಡ್ತಿದಿ ನೀನು? ಅದೆಲ್ಲ ಅವ್ರ ಅಪ್ಪನ ಜೊತೆ ಹೋಗಿಲ್ವಾ? ಬಾಡ್ತಾನ ಹೋಗು ಫೋನ. ನನಗೆ ಅದೇ ಅನುಮಾನ, ಇವನ್ನೆಲ್ಲಿ ಕರ್ಕೊಂಡು ಮಾವ ಎಲ್ಲಿಗೆ ಹೋಯ್ತಿತ್ತು? ಸುಮ್ಮನೆ ಇಲ್ದೋದನ್ನ ಹೇಳ್ತಾವನೆ ಅಂತ ನಂಗೆ ಅನಿಸ್ತದೆ ಕಣಮ್ಮ. ಇವನ ನಂಬೋದು ಕಷ್ಟ ಕಣಮ್ಮ. ಇವನ ಅಂತ ಕ್ರಿಮಿನಲ್ ಗೊತ್ತಾ ಇವನು? ಈಗ ನಾನು ಹೇಳೋದು ಕೇಳು ಮಗ, ಸುಮ್ಮನೆ ನೀನು ಬ್ಯಾಡ್ದ ವಿಷಯನ ತಲೆಗೆ ಹಾಕೊಂಡು ಯೋಚನೆ ಮಾಡಬೇಡ, ಆಯ್ತಾ? ಸುಮ್ಮನಿರು. ನಿನಗೆ ಪೂಜೆ ಬಂದವಳಲ್ಲ, ಎಲ್ಲೋ ಅವಳು ಕೊಟ್ಟು ಮಾತಾಡ್ತಾ ಇರ್ಬೋದೇನೋ, ಹಂಗೇನೋ ಹಿಂಗೇನೋ ಅಂತ ನಿನ್ನೊಟ್ಟು ನೀನೇ ಯೋಚನೆ ಮಾಡ್ಕೊಂಡಿದೀಯ. ಅದಕ್ಕೆ ಹಂಗೆ ಆಡ್ತಿರೋದು ನೀನು. ಹಂಗಲ್ಲ ಕಣಮ್ಮ, ನಾನು ಹೇಳೋದೊಂದು, ಇವನು ಈ ಥರ ಇವನು ಹಿಂಗಾದ್ರೆ ಇವತ್ತೇ ನಾಳೆ ದಿವಸ ಮದುವೆ ಆದ್ಮೇಲೆ ಚೆನ್ನಾಗಿ ನೋಡ್ಕೊತಾನೆ ಅಂತ ಹೆಂಗೆ? ನಾನು ಅದಕ್ಕೆ ನನಗೆ ಇವನು ಸವಾಸ ಬೇಡ ಅಂತ ನಾನು ಬಿಟ್ಟಾಕಿದ್ದು. ನೀನೇ ಮಾಡ್ಕೊ ಮದುವೆ, ಆಸ್ತಿ ಅದು ಇದು ಬರ್ತದೆ ಅಂತ ಅನ್ಕೊಂಡು ಅನ್ಕೊಂಡು ನನ್ನ ಇದು ಮಾಡಿ ಈಗ ಮದುವೆಗೆ ಹೆಂಗೆ ಒಪ್ಸಿದ್ಯೆ? ಇವನು ಈಗಲೇ ಮದುವೆನೇ ಆಗಿಲ್ಲ, ಈಗಲೇ ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾನೆ, ಮುಂದಕ್ಕೆ ಅವ್ನು ಚೆನ್ನಾಗಿ ನೋಡ್ಕೊತಾನೆ ಅಂತ ಹೆಂಗೆ ಅನ್ಕೊಳ್ಳೋದು ನಾನು? ಅಲ್ಲ, ರಪ್ಪನ ಕುಟ್ಟೆ ಹೋಗಂಥದ್ದು ಏನಿದ್ದದು? ಹೋದ್ರು ತಾನೇ ಒಂದು ಫೋನ್ ಮಾಡಿದಾಗ ಎತ್ತಕ್ಕೇನು ರೋಗ ಬಂದಿರೋದು? ಏನು ಮಾವನ್ ಗೊತ್ತಿಲ್ವ ಮದುವೆ ಆಗೋದು? ಫೋನ ಮಾತಾಡ್ತಿರೋದು ಗೊತ್ತಿಲ್ವಾ? ಅವ್ರನ್ನ ಫೋನ್ಗೆ ಮಾಡ್ಬಿಟ್ಟು ಕೊಡಿ ಮಾವ, ಆಕಾಶ ಕೊಡಿ ಅಂದ್ರೆ ಮಾವನೇ ಕೊಡ್ತದೆ ಅಂಥದ್ರಲ್ಲಿ ಈ ಥರ ಬುದ್ಧಿ ಕಲ್ತದ್ರೆ ಸರಿಯಾ ಇವನು? ಎಲ್ಲ ಇವನಿಗೆ ಇಷ್ಟ ಇಲ್ವೇನಕ್ಕ ಸಾಕು. ಓ, ನೀನು ಒಳ್ಳೆ ಏನಾರು ಇಟ್ಕೊಬಿಟ್ರೆ ನೀನು ನಿಖಿತ, ನಿಜವಾಗ್ಲೂ ನೀನು ಥೂ ಆಯ್ಕಿರ ಕಣವ. ಈಗ ನೀನು ಅನುಮಾನ ತಾನೇ, ಫೋನ್ ಮಾಡಿ ಕೇಳು. ನಿಮ್ಮ ಅತ್ತೆಗೆ ಫೋನ್ ಮಾಡು, ಸುಮ್ಮನೆ ಮಾತಾಡ್ಸೋಕ್ಕೆ. ಮಾತಾಡಿಸ್ಬಿಟ್ಟು ಕೇಳು, ಇದ್ದನ ಎಲ್ಲಿಗೆ ಹೋಗೋಣ ಅಂತ ಬಾಯ್ ಬಿಡ್ತಾಳೆ ಅವಳೆ. ಕೇಳು ಫೋನ್ ಮಾಡಿ, ಮುಗೀತದಲ್ಲ. ಅದಕ್ಕೆ ಯಾಕೆ ಊಟ ಬಿಡುಟೆಲ್ಲ ಕುತ್ಕೋಬೇಕಾ ಅಂತಾನೆ ಕಣಮ್ಮ. ಅತ್ತೆಗೆ ಫೋನ್ ಮಾಡ್ತೀನಿ ತಾಡು. ಹಲೋ, ಅದೇ ನಾನು ನಿಖಿತಾ. ಹೇಳವ, ಚೆನ್ನಾಗಿದ್ಯಾ? ಹ್ಞೂ ಅತ್ತೆ, ಚೆನ್ನಾಗಿವ್ನಿ. ನೀವು ಹೆಂಗಿದ್ದೀರಿ? ಹ್ಞೂ, ನಾನು ಚೆನ್ನಾಗೇನು ಕಣ ನಿಖಿತಾ. ಆಕಾಶು ಆಕಾಶ ಎಲ್ಲೋ ಇಲ್ಲೇ ಇದ್ದ ಕಣವ ಮನೆ ತಾವು. ಮಾವ ಮಾವ ಅಂತಕ್ ಹೋಗದೆ? ಹಂಗಲ್ಲ, ಮಾವನುವೇ ಆಕಾಶು ಎಲ್ಲೋ ಅಪ್ಪನ ಜೊತೆಲ್ಲ ಹೋಯ್ತೀನಿ ಅಂತ ಅಂದ. ಎಲ್ಲಿ ಹೋದನು? ಎಲ್ಲೂ ಇಲ್ಲ ಕಣವ. ಮಾವ ವಾತಾರ ಸುತ್ತಿಗೆ 6 ಗಂಟೆಗೆ ಹೋಗಿರೋದು. ಗದೆ ತಗೋಸಿ ಕೆಲಸ ಅಂದ್ಬಿಟ್ಟು ಹೋಗದೆ. ಯಾಕವ ಈಗ ಎಲ್ಲಿ ಹೋದರು? ಎಲ್ಲಿಗೆ ಹೋಯ್ತೀವಿ ಅಂತಿದ್ದೆ? ಎಲ್ಲೂ ಇಲ್ಲ ಕತ್ತಂತೆ, ಅದೇನೋ ಅಂತಿದ್ದ, ಹೋಯ್ತೀವಿ ಅಂತಿದ್ದೆ, ಎಲ್ಲ ಹೋಗಿದ್ದಾನೆ ಅಂತ ಕೇಳದಂತ ಮಾಡ್ದೆ. ಅವ್ನು ಫೋನ್ ಸಿಕ್ತಿತ್ತಿಲ್ಲ ಅದಕ್ಕೆ. ಫೋನ್ ಕೈಲಿ ಹಿಡ್ಕೊಂಡದೇನೋ ನೋಡ್ತಿದ್ನಲ್ಲ ರೀಲ್ಸ್ ಕಣೇನೋ. ಕೊಡೋಣ ಫೋನ? ಹಾಂ, ಬೇಡ ಬಿಡ್ರತೆ, ಬೇಡ ಬಿಡಿ. ಬತ್ತಾನ್ ಬತ್ತಾನ್ ಕೊಡ್ತೀನಿ ತಾಡು. ಲಾ ಆಕಾಸು, ಬನ್ನಿ, ನಿಖಿತ ಫೋನ್ ಮಾಡಕ್ಕ. ಕೊಡ್ತೀನಿ, ಮಾತಾಡುವ ಬಂದ. ಹಾಂ ಹಾಂ ಕೊಡಿ.
ಹಲೋ.
ಹಲೋ.
ಏನೇ?
ಏನಪ್ಪ, ಅದನ್ನ ಸುಳ್ಳು ಹೇಳೋದು ಕಲ್ತಿದ್ದಿಲ್ಲ ಯಾಕೆ? ಅಲ್ಲ, ನೀನೇನು ಪೂರ ಮಾತಾಡೋ ಸಿಕ್ಕಿಲ್ಲ, ನಿನ್ನೇನು ಮಾತಾಡ್ಬೇಕು ಅಂತ ಕಾಯ್ಕೊಂಡು ಕೂತಿಲ್ಲ. ಈ ಥರ ಸುಳ್ಳ ಮುನ್ಸ ಒಂದು ಅಂದಾಜಲ್ಲಿ ಸುಳ್ಳು ಹೇಳ್ಬೇಕು, ಇಷ್ಟ್ರ ಮಟ್ಟ ಸುಳ್ಳು ಹೇಳ್ಬಾರ್ದು. ನೀನೇ ಸರಿಯಾ ಸುಳ್ಳು ಕಲ್ತಿರೋನು? ಅದೇನಾಗ ಸುಳ್ಳು ಕಲ್ತಿದ್ದೀನಿ ನೀನು? ಪರವಾಗಿಲ್ಲ ನೀನುವೇ.
ಇಲ್ಲ, ಏನಾಯ್ತು? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ಏನಾಗಬೇಕು? ಏನೋ ದೊಡ್ಡ ರೋಗ ಬಿಡ್ಬೇಕಾ? ಬರ್ಬಾರ್ದು ಬಂದು ಹೋಗ್ಬಿಡ್ಬೇಕು, ಆಗ ಸಮಾಧಾನ ಆಯ್ತದಲ್ಲ ನಿನಗೆ? ಅಲ್ಲ, ನಿಜವಾಗ್ಲೂ ನಿನ್ನ ಇಂಥವನಂತ ನಂಗೆ ಗೊತ್ತಿತ್ತಿಲ್ಲ ನನಗೆ.
ನೋಡಲಿ, ಈಗ ಏನಾಯ್ತು ಅಂತ ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು?
ಏನಾಗಬೇಕು ಏನಾಗಬೇಕು? ಅಲ್ಲ, ನೀನುವೇ ಪರವಾಗಿಲ್ಲ ಕಣಪ್ಪ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಅದೇನು ಮಾವನುವೆ ನೀನು ಎಲ್ಲೂ ಹೋಗಿಲ್ವಂತೆ ಅತ್ತೆ ಹೇಳಿ ನೀವು ನನಗೆ.
ಅಯ್ಯೋ, ಅದೆಲ್ಲ ಹೋಗ್ಬೇಕು ಅಂದ್ಬಿಟ್ಟು ಅದೇನೋ ನಮ್ಮ ಅಪ್ಪನ ಅದೇ ಸ್ನೇಹಿತರು ಮನೇಲಿ ಅದೇನು ಫಂಕ್ಷನ್ ಇತ್ತು ಹೋಗದ ಅಂತ ಅಂದಿತ್ತು. ಈಗ ಬೆಳಕಲ್ಲ ಮಗ, ಬೇಡ ಬಿಡ್ಲಾತಾಗೆ ಟೈಮ್ ಆಯ್ತದೆ, 4 ಗಂಟೆ ಮೇಲೆ ಏನೋ ಕೆಲಸ ಅದೇ ಅಂದ್ಬಿಟ್ಟು ಹೊಲ್ತಕ್ ಹೋಯ್ತಪ್ಪ.
ಅಯ್ಯಪ್ಪ, ಅದು ಏನು ಸುಳ್ಳು ಹೇಳಿಯೇ? ಅತ್ತೆ ಹೇಳಿಲ್ವಾ ಬೆಳಿಗ್ಗೆ ನಾನು ಅಲ್ತವೇ ಇದೆ ಅನ್ಬಿಟ್ಟು, ಗದೆ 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 ಕೆಲಸ ಮಾಡ್ತದೆ ಅನ್ಬಿಟ್ಟು? ಅದೇನು ಸುಳ್ಳು ಕಲ್ತಿದೀಯ ನೀನು? ಮುನ್ಸ ಸುಳ್ಳ ಹೇಳ್ತಾರೆ, ಆದ್ರೆ ಇಷ್ಟ್ರ ಮಟ್ಕುವೆ ಸತ್ಯ ತಲೆ ಮೇಲೆ ಕೊಡ್ದಂಗೆ ಸುಳ್ಳು ಹೇಳಾರ ಇಷ್ಟ್ರ ಮಟ್ಕುವೆ. ಅಯ್ಯಪ್ಪ, ಅದೇನು ಜನಗಳು ಕಣಕನಪ್ಪ, ಅದೇನು ಸುಳ್ಳು ಕಲ್ತಿದ್ಯೋ?
ಏಯ್ ಏ ಸುಮ್ ಕೂತ್ವಾ, ಇಲ್ದೋದೆಲ್ಲ ಮಾತಾಡ್ಬೇಡ ನೀನು. ಹೇಳ್ತಾ ಇರೋದು ಅರ್ಥ ಆಯ್ತಿಲ್ಲ ನಿನ್ಗೊಂಚೂರುವೆ. ಹೋಗ್ಬೇಕಾಗಿತ್ತು ಹೋಗ್ಲಿಲ್ಲ ಅಂತ ಹೇಳ್ತಿಲ್ವಾ? ಯಾಕೆ ಅರ್ಥನೇ ಹಾಕಿ ನಿನ್ಗೆ ಹೇಳಿದ್ರೆ ನೀನು ಹೇಳಿದ್ನ ಅರ್ಥ ಮಾಡ್ಕೊಳಕ್ಕಿಲ್ಲ, ಅದೊಂದೇ ನಂಗೆ ಬೇಜಾರು ಕಲೆ ನೀನು. ಈಗ ನಾವು ಎಲ್ಲೋ ಹೋಗ್ಬೇಕಾಗಿತ್ತು ಹೋಗೋಕ್ಕಾಗ್ಲಿಲ್ಲ, ಈಗ ಏನೀಗ ಹೇಳೋದೇನು ನಿನ್ನ ಸಮಸ್ಯೆ ಹೇಳು, ಅದೇನು ಬಗೆಹರ್ಸಕ್ಕಾಯ್ತದೆ.
ಅಯ್ಯೋ, ನಿಂದ ಅಮ್ಮ ನೀನು ಕಾಲ್ ಕಟ್ಕತೀನಿ ಮಾಡ್ಬಿಡಪ್ಪ ಫೋನ. ನಿನ್ನ ನಾಟಕಗಳ ನಂಗೆ ನೋಡಿ ನೋಡಿ ಸಾಕಾಗದೆ. ಥೂ, ನೀನು ಈ ಥರದವನು ಅಂತ ನಂಗೆ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಅಯ್ಯ ಅಲ್ಲ, ಏನು ಅನ್ಕೊಟ್ಟು ಸುಳ್ಳು ಹೇಳ್ಬೇಕು ಅನ್ನೋದೇನಿರೋದು ನನ್ಗೆ ಗೊತ್ತು ನಿಂದ ಎಲ್ಲವ. ಆ ಪೂಜನ್ ಕುಟ್ಟೆ ಚಕ್ಕಂತ ಆಡ್ತಿದ್ದ.
ನಾಚಿಕೆಕು ನಿನ್ಗೆ ಇಲ್ದೋದೆಲ್ಲ ಮಾತಾಡಕ್ಕೆ ನಿನ್ಗೆ ಹಂಗೆ ನೋಡೋ. ನಾನು ಸುಮ್ಕೆ ಎಲ್ಲ ಮಾತಾಡಿದ್ರೆ ಪೂಜಾ ಅಂತ ಬುದ್ಧಿ ಕಲ್ತಿದ್ದಾಳೆ ಅವಳು. ನಾನು ಕೂಡ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಈಗ ಬಂದಾಗಿಂದನೂ. ಇದೇ ನಿಂಗೆ ಆಡ್ತಾಯಿದ್ದೀನಿ ನೀನು, ಇಲ್ದೋದೆಲ್ಲ ಮಾತಾಡ್ತೀಯಲ್ಲ ನಿನಗೆ. ಓ ಅವಳು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು.
ಕಂಡಿನ ಕಂಡಿನ ಕಸುಮ್ ಕುತ್ಕೊಂಡು ನಿನ್ನ ನಾಟಕ ಎಲ್ಲ ಕಂಡಿನ ಕಣ. ಅವಳು ಬಂದ್ಮೇಲೆ ನಿನ್ನ ನನ್ ಕುಟ್ ಫೋನಲ್ಲಿ ಮಾತಾಡ್ದಂಗೆ ಆಗಿದ್ದು ಕತೆ. ನನ್ನ ದಡ್ಡಿ ಎಲ್ಲ ನಾನು, ನೀನು ಎಂಥವ್ನು ಏನು ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಕೂತ್ಕೋ. ಅದಕ್ಕೆ ಅವಳು ಹೋದಾಗ ಅಯ್ಯೋ ಹಂಗೆ ಹೋದ್ಲು ಹಿಂಗೆ ಹೋದ್ಲು ಹಂಗೆ ಮಿಸ್ ಮಾಡ್ಕೊತೇನೆ ಅಂತ ಅಷ್ಟೊಂದು ಇದಾಗ್ತಿದ್ದು. ಈಗ ಬಂದ್ಬಿಟ್ಲಲ್ಲ, ಈಗ ಭಾಳ ಖುಷಿ ಆಗ್ಬಿಟ್ಟಿರ್ಬೇಕು ನಿನಗೆ. ಅದಕ್ಕೆ ಹಿಂಗೆ ಓರಾಗ ಆಡ್ತಾ ಇದ್ದೀನಿ ನೀನು. ಆಡು ಆಡು, ಅದೆಷ್ಟು ಇಸ್ಕೊಂಡು ಆಡಿ ನೋಡ್ತೀನಿ, ಆಡು. ಅಲ್ಲ, ಇಷ್ಟ ಇಲ್ಲದ್ಮೇಲೆ ಯಾಕೆ ಮತ್ತೆ ನಿಮಗೆಲ್ಲ ಮದುವೆ ನಿಮಗೆ ಯಾಕೆ ಹೇಳ್ಬಿಡು, ನನಗೆ ಇಷ್ಟ ಇಲ್ಲ ನಾನು ಮದುವೆ ಹಾಕಿಲ್ಲ ಅಂದ್ಬಿಟ್ಟು ಹೇಳಕ್ಕಾಯ್ಕಿಲ್ವಾ?
ಎಲ್ಲೋ ತಲೆಗಿಲ್ಲ ಕೆಟ್ಟೋಗಿರ್ಬೇಕು ಕಲ್ಲ ನಿಂಗೆ ನಿಜಕ್ಕೂ. ನಾನು ಹೇಳ್ತೀನಿ ಕೇಳ್ಕೊಂಡು ನಿಜವಾಗ್ಲೂ ನಿಂಗೆ ತಲೆ ಕೆಟ್ಟೋಗದೆ. ಏನು ನಿಂಗೆ ಒಳ್ಳೆ ಲೂದ್ ಲೂದ್ನಂಗೆ ಮಾತಾಡಿಯ ನೀನು? ಅಲ್ಲ, ಅವಳು ಬರೋದಕ್ಕೂ ನನ್ನ ಮದುವೆದಕ್ಕೂ ಏನು ಸಂಬಂಧ ನೋಡು. ಅವಳಿಗೂ ಹುಡುಗನ ಕಡೆ ಬರ್ತಾವ್ರೆ ಅಚ್ಚುಕಟ್ಟಾಗಿ, ಅದೇನೋ ಬೆಂಗಳೂರಲ್ಲಿ ಕೆಲಸ ಇದ್ದಾರಂತೆ. ಅವಳು ಮದುವೆ ಆಯ್ತಾವಳೆ, ಅವಳು ಸುದ್ದಿ ನನಗೆ ಯಾಕೆ ಅಂತ ಬುದ್ಧಿ ನಾನೇ ಕಲೇನೆ. ಒಳ ಸರಿ ಬಿಡು. ಅಲ್ಲ, ಏನು ಈ ಥರ ಮಾತಾಡಿ ನೀನು? ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಯ್ತದೆ ಹಿಂಗೆಲ್ಲ ಮಾತಾಡಿದ್ರೆ. ಹುಸಿ ಅಳತೆ ಪ್ರಮಾಣವಾಗಿ ಮಾತಾಡೋದು ಕಲಿಬೇಕು. ಸುಮ್ಮನೆ ಬಾಯಿಗೆ ಬರ್ತದೆ ಅಂದ್ಬಿಟ್ಟು ಬೊಗಳೋದಲ್ಲ, ಹಿಂದೆ ಮುಂದೆ ಯತ್ನೆ ಮಾಡಿ ಮಾತಾಡೋದು ಕಲಿ ನೀನು ಹುಸಿಯ. ಹಂಗೆ ಇನ್ನೊಬ್ರು ಕ್ಯಾರೆಕ್ಟರ್ ಬಗ್ಗೆ ಹಂಗೆ ಅಷ್ಟೊಂದು ಚೀಪಾಗಿ ಮಾತಾಡೋಕೆ ನಿಂಗೆ ನಾಚಿಕೆ ಆಯ್ಕಿಲ್ವಾ? ಹಂಗಾರೆ ನೀನು ಪೂಜೆ ಏನೋ ಹಂಗಾರೆ ನಾನು ಮಾತಾಡ್ತಾ ನಿಂತ್ಕೊಬಿಟ್ರೆ ಸುಮ್ಮನೆ ಆಗ್ಬಿಟ್ರಳ, ಏನಾದ್ರು ಮಾತಾಡಪ್ಪ ನೀನು ಅಂದ್ಬಿಟ್ಟು ಸ್ವಲ್ಪ ನಿನಗೆ ಪರಿಜ್ಞಾನ ಇರಬೇಕು, ಏನು ಮಾತಾಡ್ತೇವೆ ನೀನು ಅದನ್ನ ಹುಸಿ ಪ್ರಜ್ಞೆ ಇಟ್ಕೊ ಮಾತಾಡು ನೀನು.
ನನಗೆ ಬರೋಕಿಲ್ಲ, ನಾನು ಮಾತಾಡಕ್ಕೆ ಬರೋಕಿಲ್ಲ. ನಿನಗೆ ಎಲ್ಲ ಇರೋದು, ಪ್ರಜ್ಞೆ ಇರೋದು, ನಿನ್ನ ಬುದ್ಧಿ ಎಲ್ಲ ಇರೋದು ನಿನಗೆ. ನನಗೆ ಏನು ಬುದ್ಧಿ ಇಲ್ಲ, ನಾನು ದಡ್ಡಿ ಬಿಡಪ್ಪ, ಬೇಡ. ಆಯಿತು, ತಪ್ಪಾಯ್ತು ಬಿಡು. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗೋಯ್ತು ನನಗೆ ಕಣ್ಣು ಆಕಾಶ. ಸರಿ ಬಿಡಪ್ಪ, ನಿನಗೆ ತೊಂದರೆ ಕೊಡಕ್ಕಿಲ್ಲ. ಒಟ್ಟು ನಾನೇನು ತಪ್ಪಿಸ್ಕೋಬೇಕು ಅಂದ್ಬಿಟ್ಟು ನೀನು ಅಲ್ಲಿ ಹೋಗಿನಿ ಇಲ್ಲಿ ಹೋಗಿನಿ ಅಂತ ಏನು ಇದು ಮಾಡ್ಕೋಬೇಡ. ಇನ್ಮೇಲೆ ನಿಂಗೆ ಫೋನೇ ಮಾಡೋಕ್ಕಿಲ್ಲ, ಆಯ್ತಾ? ನೀನು ತಲೆಗೆಡ್ಸ್ಕೊಬೇಡ ಬಿಡು.
ಏಯ್ ಆಯಿತು ಇಡು. ಏನಿನ್ನೊಂದೊಳೆ ಓರಾಗಿ ಮಾತಾಡ್ತೀಯಪ್ಪ ನೀನು? ಹಿಂಗಾದ್ರೆ ಭಾಳ ಬೇಜಾರು. ಎಷ್ಟೊತ್ತು ನೀನು ಕುಟ್ ಫೋನ್ ಮಾತಾಡ್ಕೊಂಡೆ ಕೂತ್ಕೊಳಕಾಯ್ತದೆ? ಇಲ್ಲಿ ಮಾಡೋ ಕೆಲಸ ಬಿಟ್ಬಿಟ್ಟು ಹಂಗಾರೆ ಬೇರೆ ಏನು ಕೆಲಸ ಇರಕ್ಕಿಲ್ಲ ನಮಗೆ. ಅರ್ಥ ಮಾಡ್ಕೋಬೇಕು ಸಿನಾರಿಯ.
ಏ, ನಿನ್ ಮಾತಾಡೋದು ಹೇಳೋದು ನಾನು ಸುಮ್ಮನೆ ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ ನೀನು. ಏನಂಗ ಆಡಿ ನಿಖಿತ ನೀನು? ಏನು ಹೊಸಿ ಅಳತೆ ಪ್ರಮಾಣ ಮಾತಾಡೋದು ಏನು ಅಷ್ಟು ಖಾತ್ರಿ ರಾಗ ಕರ್ಸಿ ನೀನು? ಹಾ, ಸುಮ್ ಕೂತ್ಕೊ ನೀನು. ನಿಮ್ಗೆ ಏನು ಗೊತ್ತಾದದು? ಆ ಪೂಜಾ ಬಂದ್ಮೇಲೆ ಯಾವ ಥರ ಆಡ್ತಾನೆ ಗೊತ್ತಾ? ಆಚೆಗೆ ಮುಂಚಾಗಿ 16 ಸತಿ ಫೋನ್ ಮಾಡ್ತಿದ್ದೆ. ಅವಳು ಬಂತವಿಂದ ಫೋನೇ ಮಾಡಿಲ್ಲ ಒಂದ್ಸತಿನೂ ನನಗೆ. ನಂಗೆ ಅಷ್ಟು ದಡ್ಡಿ ನಾನು, ಅಷ್ಟು ಬದಲಾವಣೆ ಏನು ಬದಲಾವಣೆ ಆಯಿತು ಅನ್ನೋದು ತಿಳ್ಕೊಳ್ಳೋಷ್ಟು ನಂಗೆ ಬುದ್ಧಿ ಇಲ್ವಾ ನನಗೆ? ಒಳ್ಳೆ ನೀನು ಮಾತಾಡಬೇಡ ನೀನು. ಇವ್ನು ಈ ಥರ ಆದ್ರೆ ಇವನು ಸರಿ ಬರೀಕಿಲಕತ್ ಬಿಡಮ್ಮ. ಇವ್ನು ಬುದ್ಧಿ ನಂಗೆ ಒಂಚೂರು ಹಿಡಿಯಕ್ಕಿಲಕತ್ತೆ ಇವನು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾವ ನೋಡು, ಎಷ್ಟು ಮಟ್ಟ ಬುದ್ಧಿ ಕಲ್ತಾವನೆ ಅಂದ್ಬಿಟ್ಟು. ನನಗಿಂತ ಅವನಿಗೆ ಇನ್ಯಾರು ಇಂಪಾರ್ಟೆಂಟು? ಎಲ್ಲೂ ಹೋಗು ಇಲ್ವ ಅಂತ 16 ಸುಳ್ಳು ಹೇಳ್ತಾನೆ, ಅಲ್ಗೆ ಹೋಗೋದೆ ಇಲ್ಗೆ ಹೋಗೋದೆ ಅಂದ್ಬಿಟ್ಟು.
ಕುಟ್ ಮಾತಾಡಕ್ಕೂ ಇಲ್ಲ ನೀನು ಫೋನ್ ಮಾಡೋದು ಬೇಡ, ನಾನು ಮಾತಾಡೋದು ಬೇಡ. ಅವನು ನಾನು ಮಾಡಕ್ಕಿಲ್ಲ ಅದು ಏನಾದ್ರು ಆಗಲಿ. ಓ ಇವನ್ನ ದಮ್ಮ ಅನ್ಕೋ ಹೋಗ ಮೇಲೆ ಬಿದ್ದಿ. ನೀನು ಚೆನ್ನಾಗಿ ಹೇಳ್ತೀಯ ಕಣಮ್ಮ, ನೀನು ಚೆನ್ನಾಗಿ ಹೇಳ್ತೀಯ. ಸದ್ರ ಕೊಟ್ರೆ ಮತ್ತೆ ತಲೆ ಮೇಲೆ ಕೂತ್ಕೊತವೆ. ಆಯಿತು, ಈಗಲೇ ಈ ಬುದ್ಧಿ ತೋರ್ತಾನೆ. ಏನು ಮದುವೆ ಆದ್ಮೇಲೆ ಏನೋ ಅನ್ಭವಿಸ್ಬೇಕು ಇವ್ನು ಕುಟೆ. ಮದುವೆ ಆಗಂಟ ಸುಮ್ಮನಿರು, ಆಮೇಲೆ ಅವ್ನು ನಿನ್ನ ದಾರಿಗೆ ಅವ್ನು ಬರ್ತಾನೆ ಅಂತ ನಾನು ಹೇಳ್ತೇ ಇಲ್ವಾ? ಒಡೆ ಎಲ್ಲನೂ ಹಾಳು ಮಾಡ್ತೀಯಲ್ಲ ನೀನು. ಅವನ್ನ ಹಿಂಗೆ ನಿಷ್ಠೂರ ಮಾಡ್ಕೊಂಡ್ರೆ ನೀನು ಆಯ್ಕಿಲ್ಲ ನೀನು. ನಿನ್ಗೆ ಯಾಕೆ ಹಿಂಗೆ ಆಡ್ತೀರಿ ನೀನು? ಮದುವೆ ಆಗಂಟ ಸುಮ್ಮನಿರು, ಆಮೇಲೆ ನಿನ್ನ ದಾರಿಗೆ ಅವ್ನು ಹೆಂಗಾರು ಮಾಡಿ ಎಳ್ಕೊಬೋದು. ನಿನ್ಗೊಂಚೂರು ಬುದ್ಧಿ ಇಲ್ಲ ಕಣ್ಣಿಕಿತ ನಿನಗೆ. ನೀನು ಸುಮ್ಮನೆ ನೀನು ಅವನ್ನ ಕೇಳ್ಸಕ್ಕೆ ಹೋಗ್ಬಾರ್ದು ಯಾರನ್ನೇ ಆದ್ರೂ. ತಾಳ್ಮೆ ತಕೋ, ಅವನ ದಾರಿಗೆ ಹೋಗಿ ಅವನ್ನ ನಮ್ಮ ದಾರಿಗೆ ಕರ್ಕೊಬರೋದು ಕಲಿಬೇಕು. ಏನು ಹಿಂಗೆ ಅಡಿಯೋ ಕಾಣಿ, ಎದ್ದು ಊಟ ಮಾಡ್ಬಾ ನೀನು. ಅದೇ ಒಂದು ಹಿಡ್ಕೊಂಡು ಫೋನ್ ಹಿಡ್ಕೊಂಡು ಕುತ್ಕೊಬೇಡ ಎಷ್ಟೊತ್ತಿನಲ್ಲಿವೆ ನೀನು. ಅವನಾಗ ಅವನು ಮಿಸ್ ಮಾಡ್ಕೊಂಡು ಫೋನ್ ಮಾಡಬೇಕು ನಿನ್ನ. ನೀನೇ 16 ಸತಿ ಫೋನ್ ಮಾಡಿದ್ರೆ ಅವ್ನು ಇನ್ನೆಲ್ಲಿ ನೆನ್ಕಡ ನಿನ್ನ. ನಿಂಗೇನು ಚೂರು ಬೆಲೆ ಇಲ್ವಾ ನಿನಗೆ? ಗೊತ್ತಾಯ್ತು ನಿನಗೆ. ಹೋಗಮ್ಮ ಸುಮ್ಮನೆ. ನೀನು ಬಲವಂತಕ್ಕೆ ಒಪ್ಕೊಂಡಿದ್ದು. ನಂಗೆ ನಿಜವಾಗ್ಲೂ ನಂಗೆ ಮದುವೆಗೆ ಇಷ್ಟನೇ ಇಲ್ಲ ನನಗೆ. ಥೂ, ನಾನು ಯಾಕಾರು ನಾನು ಮದುವೆಗೆ ಒಪ್ಕೊಂಡು ಅನ್ಸ್ಬಿಟ್ಟದೆ. ಇವ್ನು ಕೂಡ ಜೀವನ ಮಾಡೋಕ್ಕಾಗದಮ್ಮ. ಇವ್ನು ಈ ಥರ ಇವನು. ಮೊದಲೇ ನಿನಗೆ ಗೊತ್ತು ತಾನೇ, ಅವ್ರ ಅಪ್ಪನಿಗೂ ಇಬ್ಬರಲ್ಲಿ ಇರ್ತಿರು. ಆಮೇಲೆ ಬೇಕಾದ್ರೆ ಇಬ್ಬರನ್ನೂ ಮದುವೆ ಆಯ್ತೀನಿ ಅಂದ್ರು ಅಂದ ಅಂತವ್ ನೀನು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಸುಮ್ಮನೆ ಇಲ್ದವದೆಲ್ಲ ಕಲ್ಪನೆ ಮಾಡ್ಕೊಂಡು ಯಾಕೆ ಯತ್ನೆ ಮಾಡಿಯೇ? ಸುಮ್ಮನೆ ಇರು ನಿಖಿತಾ. ಇದು ಯಾಕೆ ಹಿಂಗಡಿ ನೀನು? ಏ ಹೋಗವತ್ತಾಗೆ ನಿಮ್ಗಳು ಕೊಟ್ಟು ಹೇಳಕ್ಕಾಯ್ಕಿಲ್ಲ ಕಣ. ಅಲ್ಲ, ಬೆಳಿಗ್ಗೆ ನಾನು ನಾಷ್ಟನೂ ಮಾಡಿಲ್ಲ, ಊಟನೂ ಮಾಡಿಲ್ಲ. ಹಿಂಗೆ ನೀನು ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಕುತ್ಕೊಂಡ್ರೆ ನೀನು ಚಂದ ಬಿಡು. ಎದ್ದಿ ನಡಿ ನೀನು ಸುಮ್ಮನೆ. ನೀನು ಒಳ್ಳೆ ಎದ್ದು ನಡಿಯೇ, ಹೇಳು ಮಕ ತೊಳ್ಕೊ ನಡಿ ಸುಮ್ಮನೆ. ಸರಿ ಆಯಿತು, ತೊಳ್ಕೊತೀನಿ ಹೋಗು ನಾನು. ಏನು ಬುದ್ಧಿ ಕಲ್ತಿದ್ದೀರೋ ಏನೋ ಕಾಣೆ ಕಣವತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.